Hello, hi, welcome to my channel The Home Made Cook, real food for real families. Hello, ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸುಮ್ ಸಿಂಪಲ್ಲಾಗಿ ಟೆನ್ ಮಿನಿಟ್ಸಲ್ಲಿ ಆಗುವ ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈಗ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಸಿಂಪಲ್ ಬ್ರೇಕ್ಫಾಸ್ಟಿ Vegitable ಪಲಾವ್. ಇದು ಟೆನ್ ಮಿನಿಟ್ಸಲ್ಲಿ ಪ್ರಿಪೇರ್ ಆಗುತ್ತೆ ನಾನು ಹೇಳೋ ಥರ ಮಾಡಿದರೆ. ಮುಂಚಾಗಿ ನಾವು ರೈಸನ್ನು ನೆನೆ ಇಟ್ಕೊಂಡ್ಬಿಡೋಣ. ನಾವು ಯಾವ ಕಪ್ಪಿಂದ ತಗೊತೀರೋ ಅದಕ್ಕೆ ಒನ್ ಇಷ್ಟು ಟು ವಾಟರನ್ನು ಆ್ಯಡ್ ಮಾಡಬೇಕು. ವಾಟರನ್ನು ಮುಂಚೆನೇ ಬಾಯ್ಲ್ ಮಾಡ್ಕೊಂಬಿಡಿ. ಒಂದು ಸೈಡ್ ಒಂದು ರೈಸ್ ನೆನೆಯುತ್ತಾ ಇರುತ್ತೆ, ಅದಕ್ಕಿಂತ ಮುಂಚೆ ನೀವು ವಾಟರನ್ನು ಬಾಯ್ಲಿಗೆ ಆಗೋಕ್ಕೆ ಇಟ್ಕೊಂಬಿಡಿ. ಇವಾಗ ಮಿಲ್ ಮೇಕರನ್ನು ಹಾಕ್ತಾಯಿದ್ದೀನಿ, ಅದನ್ನು ನೆನೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಗ್ರೀನ್ ಪೀಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ನೀವು ಮುಂದೆ ಮುಂದೆ ದಿನ ರಾತ್ರಿಯನ್ನು ಅದನ್ನು ನೆನೆ ಇಟ್ಕೊಂಡ್ಬಿಡಬೇಕು, ಓಕೆನಾ? ಇವಾಗ ವೆಜಿಟೇಬಲ್ಸ್ ನೀವು ನಿಮ್ಮಿಷ್ಟ, ಯಾವ ಥರ ನೀವು ವೆಜಿಟೇಬಲ್ಸ್ ಏನೇನು ಐಟಮ್ಸ್ ಹಾಕ್ಕೊತೀರೋ ನಿಮ್ಮಿಷ್ಟ ರೀ, ಅವನ್ನು ಕಟ್ ಮಾಡ್ಕೊಂಬಿಡಿ. ಈಗ ನಾನು ಈ ಟೊಮೆಟೊ ಇದೆ ಅಲ್ಲ, ಟೊಮೆಟೊ ಆ್ಯಂಡ್ ಆನಿಯನ್ನ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಿ, ಕುಕ್ ಆಗಿದ್ರೆ ಸಾಕು. ಇವಾಗ ಉಳಿದಿದ್ದ ವೆಜಿಟೇಬಲ್ಸನ್ನು ಕೂಡ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಟೆನ್ ಮಿನಿಟ್ಸ್ ರೆಸಿಪಿ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ನಿಮಗೆ ನನಗೆ ಎಷ್ಟು ಟೈಮ್ ಆಗಿದೆಯೋ ನಿಮಗೆ ಅಷ್ಟೇ ಟೈಮ್ ಆಗುತ್ತೆ, ಆದರೆ ಮಾಡುವ ಪ್ರಾಸೆಸನ್ನು ಇಂಪ್ರೂವ್ ಮಾಡ್ಕೋಬೇಕಷ್ಟೆ. ಈಗ ವಾಟರನ್ನು ಬಾಯ್ಲ್ ಆಗಿಬಿಟ್ಟಿದೆ. ಈಗ ನಾವು ಒಗ್ಗರಣೆ ಹಾಕಿಬಿಡೋಣ. ನಮಗೆ ಪಲಾವ್ಗೆ ಏನೇನು ಹಾಕ್ಕೋಬೇಕೋ ಅವೆಲ್ಲ ಹಾಕ್ಕೊಂಬಿಡೋಣ. ಸೊ ಈಗ ಸ್ವಲ್ಪ ಜೀರಾ ಹಾಕಿ ಅದು ಸ್ಕಿಪ್ ಆಗಿದೆ. ಈಗ ವೆಜಿಟೇಬಲ್ಸನ್ನು ಹಾಕಿದ್ದೀನಿ ನಾನು ಕಟ್ ಮಾಡ್ಕೊಂಡಿದ್ದು. ಈಗ ಮಿಲ್ ಮೇಕರನ್ನು ಹಾಕ್ತಾಯಿದ್ದೀನಿ. ಈಗ ಗ್ರೀನ್ ಪೀಸನ್ನು ಕೂಡ ಆ್ಯಡ್ ಮಾಡಿಬಿಡಿ. ನಿಮ್ಗೆ ಇನ್ನೂ ಏನೇನು ವೆಜಿಟೇಬಲ್ಸ್ ಹಾಕ್ಕೋಬೇಕಂತಿರೋದು ನಿಮ್ಮ ಇಷ್ಟ ರೀ, ನಿಮ್ಮ ಚಾಯ್ಸ್, ನೀವು ಆ ಥರ ಹಾಕ್ಕೊಂಬಿಡಿ. ನಾನು ಕಿಡ್ಸ್ಗೋಸ್ಕರ ಲಂಚ್ ಬಾಕ್ಸ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅವು ಜಾಸ್ತಿ ಅವ್ರು ಏನು ತಿನ್ನಲ್ಲ, ಸೊ ಏನು ಅವ್ರು ಇಷ್ಟಪಟ್ಟು ತಿಂತಾರೋ ಅವನ್ನು ಗೋ ಒಂದೇ ಆ್ಯಡ್ ಮಾಡಿದ್ದೀನಿ. ಈಗ ಮಸಾಲೆಯನ್ನು ಹಾಕಿಬಿಡೋಣ. ಅದಕ್ಕೆ ನಾನು ಜೀರಾ, ಅಲ್ಲ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿಯನ್ನು ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ಸ್ಪೈಸಸ್ ಹಾಕ್ಕೋಬೋದು. ನಾನು ಕಿಡ್ಸ್ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಲ್ಲ, ಸೊ ಅದಕ್ಕಾಗಿ ನಾನು ಓನ್ಲಿ ಅವು ಮಾತ್ರ ಆ್ಯಡ್ ಮಾಡಿದ್ದೀನಿ. ಇವಾಗ ನಾವು ಬಾಯ್ಲ್ ಅದು ಕುಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದು ಟೊಮೆಟೊ ಆ್ಯಂಡ್ ಆನಿಯನ್, ಅದನ್ನು ಮಿಕ್ಸಿ ಹಾಕ್ಕೊಂಬಿಡಿ.
ನೀವು ಇಷ್ಟೇ ಸಾಕ್ರಿ, ಜಾಸ್ತಿ ಮಸಾಲ ಏನು ಯೂಸ್ ಮಾಡೋದು ಬೇಕಾಗಿಲ್ಲ. ಏನು ದೊಡ್ಡವ್ರಿಗೆ ಬೇಕು, ನಾವು ದೊಡ್ಡವರಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು, ಇಲ್ಲಾಂದರೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು ಅಂದರೆ ಸ್ವಲ್ಪ ಬಿರಿಯಾನಿ ಮಸಾಲೆ ಆ್ಯಡ್ ಮಾಡಿರಿ, ಇನ್ನೂ ಅರೋಮ ಚೆನ್ನಾಗಿರುತ್ತೆ. ಕಿಡ್ಸ್ಗೋಸ್ಕರ ಆದರೆ ಇಷ್ಟೇ ಸಾಕು. ಇನ್ನೊಂದು, ನೀವು ಯಾವಾಗಾದರೂ ವಾಟರ್ ಆ್ಯಡ್ ಮಾಡಿ ಆಮೇಲೆ ರೈಸ್ ಆ್ಯಡ್ ಮಾಡಬಾರ್ದು. ಅದಕ್ಕೆ ನೀವು ವೀಡಿಯೋ ಎಂಡ್ವರೆಗೆ ನೋಡಬೇಕು, ಆವಾಗೇ ನಿಮಗೆ ಮಧ್ಯದಲ್ಲಿ ಏನೇನು ಪ್ರಾಸೆಸ್ ಇರುತ್ತೋ ಅದು ಸ್ಕಿಪ್ ಆಗಲ್ಲ. ಸೊ ನೀವು ಮಾತ್ರ ಮಧ್ಯದಲ್ಲಿ ಸ್ಕಿಪ್ ಮಾಡಲಾರ್ದ ಲಾಸ್ಟ್ವರೆಗೆ ನೋಡಿಬಿಡಿ. ಈಗ ನಮಗೆ ಯಾವಾಗಾದರೆ ಆ ಮಸಾಲೆ ಎಲ್ಲ ಫ್ರೈ ಆಗಿ ಆಯಿಲ್ ಮೇಲೆ ಬರುತ್ತೋ ಆವಾಗ ನಾವು ನೆನೆ ಇಟ್ಕೊಂಡಿರುವ ರೈಸನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಆದರೂ ಸಿಮ್ನಲ್ಲಿ ಇರಬೇಕು. ವಾಟರನ್ನು ಮಾತ್ರ ಮೊದಲಿಗೆ ಆ್ಯಡ್ ಮಾಡಬಾರ್ದು. ಇದು ಫೈವ್ ಮಿನಿಟ್ಸ್ ವೇಟ್ ಮಾಡಿದ ಮೇಲೆ ನಾವು ವಾಟರನ್ನು ಆ್ಯಡ್ ಮಾಡೋಣ. ನೋಡಿದ್ದೀರಾ, ನಾನು ಯಾವ ಕಪ್ಪಿಂದ ರೈಸ್ ತಗೊಂಡಿದ್ದೀನೋ ಅದು ಅದ್ರ ಜೊತೆ ಒನ್ ಇಷ್ಟು ಟು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವುದರಿಂದ ಮಾಡ್ತೀರೋ ಅದರಿಂದನೇ ನೀವು ನೋಡ್ಕೊಂಡು ಮಾಡಬೇಕು. ನಾನು ಪಾನಿಂದ ಮಾಡ್ತಾಯಿದ್ದೀನಲ್ಲ, ಒನ್ ಇಷ್ಟು ಟೂ ಹಾಕ್ತಾಯಿದ್ದೀನಿ. ನೀವು ಏನಾದರೂ ರೈಸ್ ಕುಕ್ಕರಿಂದ ಮಾಡಬೇಕು ಅಂದರೆ ಒನ್ ಇಷ್ಟು ತ್ರೀ ಆ್ಯಡ್ ಮಾಡಬೇಕು. ನಿಮ್ಮ ರೈಸ್ ಯಾವ ಥರ ಇರುತ್ತೋ ಆ ಥರ ನಿಮ್ಮ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಇವಾಗ ಅದು ವಿಸಿಲ್ ಹಾಕ್ತಾ ಇರುತ್ತೆ. ನನ್ನ ನನ್ನ ಚಾನಲನ್ನು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ನೋಡಿ ಹೋಗಬಾರ್ದ್ರಿ. ನಮ್ಮ ಸಣ್ಣ ಚಾನಲ್ಸು ಗ್ರೋ ಆಗ್ತವೆ. ಮನೆಯಲ್ಲಿ ಸಿಂಪಲ್ಲಾಗಿ ಹೇಗೆ ಮಾಡಬೇಕು ಅನ್ ಅಂತಲೂ ನಾನು ತೋರಿಸ್ಕೊಡ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಈ ರೆಸಿಪಿ ಮಾಡಿದ ಮೇಲೆ ಹೇಗಿದೆ ಅಂತ ಕಮೆಂಟ್ ಮಾಡಿಬಿಡಿ. ಅಷ್ಟೇ, ಫೋರ್ ವಿಸಿಲ್ಸ್ ಬ ಬಂದುಬಿದ್ದರೆ ಸಾಕು. ನೋಡಿದೆ ನಾನು ಮಾರ್ನಿಂಗ್ ಎದ್ದಿದ್ದೀನಲ್ಲ, ಸೊ ನನಗೆ ಬಿಸ್ಕೆಟ್ ತಿನ್ನೋದಂದರೆ ತುಂಬ ಇಷ್ಟ. ಚಾಯ್ನಲ್ಲಾದರೂ ಹಾಲ್ನಲ್ಲಾದರೂ ಏನಂದರೆ ಒಂದು ಚೈಲ್ಡಿಶ್ ಬಿಹೇವಿಯರ್ ಅನ್ಕೋಬೋದು. ಏಜ್ ಡಸ್ not matter ರೀ. ನಾವು ಏನು ನಮ್ಮ ಕೆಲಸ ನಾವು ಎಂಜಾಯ್ ಮಾಡ್ತಾ ಮಾಡಬೇಕಷ್ಟೆ. ಸೊ ಇದನ್ನು ವೀಡಿಯೋದಲ್ಲಿ ತೋರಿಸ್ಬೇಕಾ ಅಂದರೆ ನಾನು ವೀಡಿಯೋ ಆನ್ ಮಾಡಿಬಿಟ್ಟಿನಿ, ನೋಡಿ ನೋಡಲಿಲ್ಲ. ಯಾವಾಗಾದ್ರೆ ಅದು ತಿಂತಾಯಿದ್ದೀನಿ ಅವಾಗ ನೋಡಿದ್ದೀನಿ. ಸೊ ಅದಕ್ಕೆ ನಗು ಬಂತು ನನಗೆ. ಸೊ ಅದನ್ನು ಏನು ನಿಮ್ಮ ಜೊತೆ ಶೇರ್ ಮಾಡ್ಬೋದಲ್ವಾ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಫೈನಲ್ ಟೆಕ್ಸ್ಚರ್ ಹೀಗಿದೆ. ಈಗ ಟೇಸ್ಟ್ ಮಾಡೋ ಟೈಮ್. ಹೇಗಿದೆ ಅಂತ ನೀವು ನಿಮ್ಮ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟ್ ಲೈಕ್ನಿಂದ ನನ್ನ ಚಾನಲ್ ಗ್ರೋ ಆಗುತ್ತೆ. ಮತ್ತೆ ಹೊಸ ರೆಸಿಪಿಯಿಂದ ನಿಮ್ಮ ಮುಂದೆ ಬರ್ತೀನಿ. ಬಾಯ್.